Welcome back to Navyadeviprasad new video. So ಇವತ್ತಿನ ಹೊಸ ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ನಾನಿವತ್ತು ನಿಮಗೆ ಹಳೆಯ ಕಾಯಿನ್ಸ್ಗಳನ್ನೆಲ್ಲ ತೋರಿಸ್ತಾ ಇದ್ದೇನೆ. ಸೊ ಬನ್ನಿ ಹಾಗಿದ್ರೆ ಈ ಹಳೆಯ ಕಾಯಿನ್ಸ್ ಹೇಗಿತ್ತು ಅನ್ನೋ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ. ನಮ್ಮ ಸ್ಕೂಲಲ್ಲಿ ಪ್ರೋಗ್ರಾಮ್ ಇತ್ತು, ಆವಾಗ ಹಳೆ ಕಾಲದ ವಸ್ತುಗಳನ್ನು ತರಲಿಕ್ಕಿತ್ತು. ಹಾಗೆ ಹಳೆ ಕಾಲದ ಕಾಯಿನ್ಸ್ಗಳನ್ನೆಲ್ಲ ತಂದು ಸಂಗ್ರಹಣೆ ಮಾಡಿ ಅದರದ್ದು ಕೂಡ ನಾವು ಎಕ್ಸಿಬಿಷನ್ ಥರ ಇಟ್ಟಿದ್ವಿ. ಸೊ ಹಾಗೆಯೇ ಸ್ಟೂಡೆಂಟ್ ಒಬ್ಬರು ತಂದಿರುವಂಥದ್ದು ಇದು, ಅವರ ಮನೆಯಲ್ಲಿರುವಂಥದ್ದು. ಒಂದು ಎರಡು ಮೂರು ಜನ ಸೇರಿ ಕಾಯಿನ್ಸ್ನ ಕಲೆಕ್ಟ್ ಮಾಡಿ ತಂದಿರುವಂಥದ್ದು. ಸೊ ನಾನು ನೋಡಿ 1 by 1 20 paise 10 paise ಅಂತ ಹೇಳಿ ಕಾಯಿನ್ಸ್ನ ತೋರಿಸ್ತಾ ಇದ್ದೇನೆ. ಸೊ ನಾನು ಕೂಡ ಅದರಲ್ಲಿ ತುಂಬ ಕಾಯಿನ್ಸನ್ನು ನೋಡದೇ ಇದ್ದದ್ದಿತ್ತು, ಕೆಲವೊಂದು ಸಲ ಕೆಲವೊಬ್ಬರ ಹತ್ರ ಇದ್ದದ್ದು ನೋಡಿದ್ದೆ. ಸೊ ಇದರಲ್ಲಿ ನಾನೀಗ ತುಂಬ ಕಾಯಿನ್ಸ್ ನೋಡಿ, 5 ಪೈಸೆ ಹಾಗೆ ಕಲರ್ಸ್ ಕೂಡ ಚೇಂಜ್ ಇರುವ ಕಾಯಿನ್ಸ್ ಕೂಡ ಇದೆ ಆ ಕಡೆ ನೋಡ್ತಾ ಇರ್ಬೋದು. 1 ಬೈ 1 ನಾನು ನೋಡಿ ತೋರಿಸ್ತಾ ಇದ್ದೇನಲ್ಲ, ಅದರಲ್ಲಿ 20 ಅಂತ, 20 ಪೈಸೆ, 10 ಪೈಸೆ, 5 ಪೈಸೆ ಹೀಗೆಲ್ಲ ಇತ್ತು. ಹಳೆಯ ಕಾಲದಲ್ಲಿ ಯಾವ ರೀತಿ ಕಾಯಿನ್ಸ್ ಇತ್ತು ಅನ್ನೋ ಒಂದು ವಿಡಿಯೋ. ಸೊ ಆದಷ್ಟು ಶೇರ್ ಮಾಡಿ, ಯಾಕೆಂತ ಹೇಳಿದರೆ ಹೆಚ್ಚಿನವರು ಈಗ ಹಳೆ ಕಾಲದ ಕಾಯಿನ್ಸನ್ನು ನೋಡಿರುವುದಿಲ್ಲ, ಹಾಗಾಗಿ ಆದಷ್ಟು ಶೇರ್ ಮಾಡಿ. ನೋಡಿ ಇದು ನೋಡಿ ತುಂಬ ಡಿಫ್ರೆಂಟ್ ಆಗಿದೆ ಅಲ್ಲ ಈ ಕಾಯಿನ್. ಸೊ ನಾನು ಕೂಡ ಇದು ಫಸ್ಟ್ ಟೈಮ್ ನೋಡಿರುವಂಥದ್ದು ಈ ಕಾಯಿನನ್ನು. ಆ್ಯಕ್ಚುಲಿ ನೆಕ್ಸ್ಟ್ ನೆಕ್ಸ್ಟ್ ತೋರಿಸ್ತಾ ಹೋಗ್ತೇನೆ ನಾನಿವಾಗ. ನೋಡಿ ಅದು ಕಲರ್ ಕೂಡ ಚೇಂಜ್ ಇದೆ, ಈ ಕಾಯಿನ್ಸ್ ಎಲ್ಲ ಕಲರ್ ಚೇಂಜಸ್ ಕೂಡ ಇದೆ. ನೋಡಿ ಇವಾಗ ಇದು ನೋಟು ಕೂಡ ನೋಡ್ಬೋದು, 1 ರೂಪಾಯಿ ಅಂತ, ಹಾಗೆ 2 ರೂಪಾಯಿ ಕಾಯಿನ್ ಆಗಿತ್ತು, 1 ರೂಪಾಯಿದು ಪ್ಲಸ್ 2 ರೂಪಾಯಿದು 50 ಪೈಸೆ. ಸೊ ಹೀಗೆಲ್ಲ ನೋಡಿ, ಇದು ಕೂಡ ಇವಾಗ ಸಿಗೋದು ತುಂಬ ರೇರ್ ಆಗಿದೆ. ಹಾಗಾಗಿ ನಾನು ವಿಡಿಯೋ ಹಾಕಿರುವಂಥದ್ದು. ತುಂಬ ಜನ ನೋಡಿರೋದಿಲ್ಲ, ಈ ಥರ ಕಾಯಿನ್ಸನ್ನು ನೋಡಿರೋದೇ ಇಲ್ಲ. ನೋಡಿ ಇದಂತೂ ತುಂಬ ಹಳೆ ಕಾಲದ್ದು, ಹಳೆ ಕಾಲದಲ್ಲಿ ಈ ಥರದ ಕಾಯಿನ್ಸ್ ಎಲ್ಲ ಬಳಸ್ತಾ ಇದ್ರು. ನಾವು ತುಂಬ ಸಣ್ಣದಿರುವಾಗ ನೋಡಿದ ನೆನಪು, ಆದರೆ ಅಷ್ಟಾಗಿ ನೆನಪಾಗಿಲ್ಲ. ಸೊ ಹಾಗಾಗಿ ಅದಕ್ಕೆ ನಾನು ಈ ವಿಡಿಯೋ ಹಾಕಿರುವಂಥದ್ದು, ಎಲ್ಲರೂ ಕೂಡ ನೋಡಲಿ ಅಂತ ಹೇಳಿ.
ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮುಂದಿನ ಮತ್ತೆ ಒಳ್ಳೊಳ್ಳೆ ಹೊಸ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ.